ಇವತ್ತು ಈ ತರ ಬೆತ್ತಲೆ ಪ್ರಕರಣ ಆಗ್ತಾ ಇರುವಂತದ್ದು ಪದೇ ಪದೇ ಇವ್ರು ಹೇಳ್ತಾ ಇರ್ತಾರೆ, ಯಾವಾಗೂ ಜಾಸ್ತಿ ಹೇಳ್ತಾ ಇರ್ತೀರ ಫ್ರೀ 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 ಅಂತ. ಇದು ಆ ಫ್ರೀಯಾಗಿ ಸೇರಿಸ್ತೀರಾ? ಈ ಭಾಗ್ಯನೂ ಆ ಫ್ರೀಯಲ್ಲಿ ಬರ್ತೈತ? ಕೋರ್ಟ್ ಛೀಮಾರಿ ಹಾಕಿದೆ ಇದಕ್ಕೆ. ಕೋರ್ಟಲ್ಲಿ ಜಡ್ಜ್ ಕಣ್ಣೀರ್ ಹಾಕಿದ್ದಾರೆ ಅಂತ ನಾನು ಪತ್ರಿಕೆಯಲ್ಲಿ ಓದಿದ್ದೀನಿ. ನಾನು ಸರ್ಕಾರಕ್ಕೆ ಏನು ಕಣ್ಣೀರ್ ಬರ್ಲೇ ಇಲ್ಲಲ್ಲ, ಒಂದ್ ತೊಟ್ಟು ಕಣ್ಣೀರ್ ಬರ್ಲಿಲ್ಲ ಯಾರಿಗೂ ಸರ್ಕಾರಕ್ಕೆ, ಒಂದು ಹನಿನೂ ಬರ್ಲಿಲ್ಲ ಅದ್ರ ಬಗ್ಗೆ. ಯಾವಾಗ ಮಹಿಳಾ ಆಯೋಗ
ಒಂದು ಒಂದ್ ಒಂದೇ ನಿಮಿಷ ತಾವು ಹೇಳಿದ್ರಿ ಅಲ್ಲ, ನಾನು ಡಿಸ್ಟರ್ಬ್ ಮಾಡೋದಿಲ್ಲ ನಿಮ್ಗೆ, ನಾನು ಹೇಳ್ತೀನಿ, ಒಂದು ಕರೆಕ್ಷನ್ ಮಾಡ್ಬೇಕಲ್ಲ.
ಸರ್ ನಾನು ಮಾತಾಡ್ಬಿಟ್ಟು ಇದು ಅಲ್ಲ, ಇದು ಇದು ಸಬ್ಜೆಕ್ಟ್ ಮುಗಿದ ತಕ್ಷಣ ನೀವು ಅಲ್ಲ, ಈ ಪೂರ್ತಿ ಸಬ್ಜೆಕ್ಟ್ ಬೇಡ, ಈ ಇದನ್ನ ಮುಗಿಸ್ಬಿಡ್ತೀನಿ, ಆಮೇಲೆ ಹೇಳಿ ಇನ್ನೊಂದು ಸಬ್ಜೆಕ್ಟ್ ಓದ್ತೀನಿ.
ನನಗೆ ಘಟನೆ ಮಾನ್ಯ ಅಧ್ಯಕ್ಷರೇ ಅಲ್ಲ, ಇದಕ್ಕೊಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬೋಣ, ಯಾಕೆಂದ್ರೆ ಸತ್ಯಕ್ಕೆ ದೂರವಾಗಿರೋ ಮಾತುಗಳು ಹೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಕರೆಕ್ಷನ್ ಮಾಡೋಣ ಅಂತ ಅಷ್ಟೇ. ನಾನು ಮಾನ್ಯ ಅಧ್ಯಕ್ಷರೇ, ಹಿಂದಿನ ರಾತ್ರಿ ಆ ಘಟನೆ ಆದ ತಕ್ಷಣ ನನಗೆ ಬೆಳಿಗ್ಗೆ ಮೆಸೇಜ್ ಬರುತ್ತೆ. ಬೆಳಿಗ್ಗೆ ತಕ್ಷಣ ನಾನೇ ಆ ಗ್ರಾಮಕ್ಕೆ ಹೋಗಿದ್ದೇನೆ. ಅಷ್ಟುವರೆಗಾಗ್ಲೇ ನಮ್ಮ ಪೊಲೀಸ್ನವರು ಅವ್ರನ್ನ ರಾತ್ರಿನೇನೆ ಅವರಿಗೆ ಕರೆ ಬಂದು ತಕ್ಷಣ ಅವ್ರು ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡಿ ಕರ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿ ಏನ್ ಕ್ರಮ ತಗೋಬೇಕು ತಕ್ಷಣ ಆರು ಜನ ಅರೆಸ್ಟ್ ಮಾಡಿದ್ದಾರೆ. ಅವತ್ತೇ ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಕೆಲವರು ಓಡೋಗಿದ್ರು, ಅವ್ರನ್ನ ನೆಕ್ಸ್ಟ್ ಡೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡಿದ್ರು. ನಾನು ಅಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ಹೋಗಿದ್ದೇನೆ. ಹೋಗಿ ಆ ಊರಿನಲ್ಲಿ ಆ ಮನೆಗೆ ಹೋಗಿ ಮತ್ತು ಅಲ್ಲಿ ಎಲ್ಲ ಹೋಗಿ ಆ ಆ ಹೆಣ್ಮಗಳನ್ನ ಆಸ್ಪತ್ರೆಗೆ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿ ಧೈರ್ಯ ಕೊಟ್ಟು ನಾವಿದ್ದೇವೆ ಅಂತ ಹೇಳಿ ಎಲ್ಲ ಬಂದಿದ್ದೇನೆ. ಸರ್ಕಾರ ಏನು ಮಾಡಲಿಲ್ಲ, ಕಣ್ಮುಚ್ಕೊಂಡಿತ್ತು, ಯಾರೂ ಹೋಗ್ಲಿಲ್ಲ, ಯಾರೂ ಬರ್ಲಿಲ್ಲ ಅಂತ ಹೇಳಿ ತಾವು ಹೇಳ್ಬಿಟ್ರೆ, ಹೇಳಿ ನೀವು ಘಟನೆ ನಡೆದಿದ್ದು ಕ್ರಮ ತಗೊಂಡಿಲ್ಲ ಅದ್ ಮತ್ತೊಂದು ಹೇಳಿ, ಆದ್ರೆ ಸತ್ಯನೂ ಕೂಡ ಹೇಳ್ಬೇಕಲ್ಲ ಸ್ವಲ್ಪ.
ಸತ್ಯ ಇದ್ರೆ ಹೇಳಿ ಹೇಳ್ತಾ ಇದ್ದೆ, ಅಲ್ಲಿ ಏನು ಸತ್ಯನೇ ಇರ್ಲಿಲ್ಲ.
ಅಲ್ಲ, ನಾನು ನಾನು ಹೋಗಿದ್ದು ಸತ್ಯ ಅಲ್ವಾ?
ರಾವಣ ರಾಜ್ಯ ಅದು, ರಾವಣ ರಾಜ್ಯ ಅದು.
ನಾನು ಹೋಗಿದ್ದು ಸತ್ಯ ಅಲ್ವಾ?
ಅಲ್ಲ ಅಲ್ಲಲ್ಲ ನೀವು
ಅದಾದ್ಮೇಲೆ ಇದನ್ನೇ ಇದನ್ನೇ ನಾನು ಸದನದಲ್ಲಿ ಹೇಳಿದ್ದೇನೆ, ಉತ್ತರ ಕೊಟ್ಟಿದ್ದೇನೆ.
ಅಲ್ಲಲ್ಲ ಅದ ಅದ ನಾವು ನೀನು ಹೋಗಿರೋ ನೀವು ಹೋಗಿರೋದು ನಾನು ಹೇಳ್ತಾ ಇದ್ದೆ, ನೀವು ಅಷ್ಟರಲ್ಲೇ ಮಾತಾಡ್ತೀನಿ ಅಂದ್ರೆ ನೀವು ನೀವು ನಿಲ್ಸಾಗ ನಾವು ಬಿಡ್ಬೇಕಲ್ಲ.
ಸದ ಅಲ್ಲ, ಮೊದಲೇ ತಪ್ಪಿಟ್ರಲ್ಲ ನೀವು, ಮೊದಲೇ ಅಲ್ಲಲ್ಲ ಫಸ್ಟೇ ತಪ್ಪಿಟ್ರಲ್ಲ, ಅದು ಸರಿ ಮಾಡೋಣ ಅಂತ. ದಾರಿ ತಪ್ಪಿಟ್ರೆ ಎಲ್ಲೋ ಹೋಗ್ಬಿಡುತ್ತೆ.
ಇಲ್ಲ, ದಾ ದಾರಿ ತಪ್ಪಿರೋದು ನಿಮ್ ಪೊಲೀಸ್ ಇಲಾಖೆ, ನಾವೆಲ್ಲ ದಾರಿ ತಪ್ಪಿರೋದು ನಿಮ್ ಪೊಲೀಸ್
ಇಲ್ಲ ಇಲ್ಲ ಇಲ್ಲ, ಪೊಲೀಸ್ ಪೊಲೀಸ್ ಇಲಾಖೆ ಯಾವತ್ತು ನಿಮ್ಗೂ ಗೊತ್ತಿದೆ, ಅವ್ರು ಯಾವತ್ತು ದಾರಿ ತಪ್ಪೋದಿಲ್ಲ, ನೀವು ತಪ್ಪಿಸ್ತಾರೆ ಅಷ್ಟೇ.
ಅಲ್ಲ ಇಲ್ಲ ಅಲ್ಲ ಅಲ್ಲ
ಇಲ್ಲ ಇಲ್ಲ ಇಲ್ಲ, ನಾವು ಅಷ್ಟೇ.
ಮಾ ರೂಮ್ ಒಳಗಡೆ ಇರೋ ಇದನ್ನು ಕೂಡ ಹಾಗೆ ಕ್ಲೀನ್ ಮಾಡ್ಬೇಕು ನಾವು ಅಂತ ಹೇಳಿದ್ರು. ಅದಕ್ಕೆ ಕಡ್ಡಿ ತರಬೇಕಾದ್ರೆ ಅವ್ರಿಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಬಸ್ ಕಳಿಸ್ತಾರಂತೆ ಈ ಬಿದಿರು ಕಡ್ಡಿ ತರಕ್ಕೆ. ಬಿದಿರು ಕಡ್ಡಿನೂ ಇಲ್ಲ. ಅವರು ಹೋಗಿ ಹಳ್ಳಿಗಳಲ್ಲಿ ಹುಡುಕಿ ತಗೊಂಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ, ಊಟ ತಿಂಡಿ ಏನೂ ಇಲ್ಲ.
ಇಷ್ಟೆಲ್ಲ ಕಂಪ್ಲೇಂಟ್ ಆದ್ರೆ ಸರ್ಕಾರ ಏನ್ ಮಾಡ್ತು? ಯಾರೋ ಒಂದ್ ನಾಲ್ಕು ಜನ ಸಸ್ಪೆಂಡ್ ಮಾಡಿ ಬಿಟ್ಬಿಟ್ರು ಅಷ್ಟೇ. ಇದು ನಾನ್ ನಾವು ಸ್ಯಾಂಪಲ್ ಹೇಳ್ತಾ ಇರೋದಷ್ಟೇ, ಇದು ಇಲ್ಲಿ ನಡೆದಿದೆ ಅಂತ. ಇಡೀ ರಾಜ್ಯದಲ್ಲಿ ಈ ತರದ ಘಟನೆಗಳು ನಡೀತಾ ಇದೆ. ಇದೊಂದು ಮಾಡಲ್ಲಾದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶಾಲೆಗಳಿಗೆ, ಅಲ್ಲಿರುವಂತ ಮಕ್ಕಳಿಗೆ ಸೌಕರ್ಯ ಆದ್ರೂ ಸಿಗುತ್ತೆ. ಇದು ಒಂದು ಇನ್ಸಿಡೆಂಟ್ ಅನ್ನ ನಾವು ಹೇಳ್ತಾ ಇದ್ದೀರಿ. ಇದು ಮುಗಿಸ್ಕೊಂಡು ನಾನು ಇದಾಗಿದೆ, ಇದಾಗಿ ಎಲ್ಲ ಘಟನೆ ಆದ್ಮೇಲೆ.